ಮಾಲೂರು ತಾಲೂಕು ಟೇಕಲ್ ಹೋಬಳಿ ಒಂದು ತಿಂಗಳ ಹಿಂದೆ ಮಾನ್ಯ ಉಪಲೋಕಾಯುಕ್ತ ನ್ಯಾಯಮೂರ್ತಿಗಳು ಕ್ರಷರ್ ಘಟಕ, ಕ್ವಾರಿ ಘಟಕಗಳಿಗೆ ಭೇಟಿ ಕೊಡ್ತಾರೆ. ಎಲ್ಲ ಭೇಟಿ ಕೊಟ್ಟಾಗ ಅಲ್ಲಿ ಯಾವ ರೀತಿ ಲೋಪಗಳಿದ್ವೋ, ಅಲ್ಲೇ ಸಂಬಂಧಪಟ್ಟ ಯಾವ್ಯಾವ್ದು ಕಾನೂನು ಬಾಹಿರವಾಗಿ ನಡೀತಾ ಇದೆ ಅದೆಲ್ಲ ನಿಲ್ಲಿಸಬೇಕು, ಕೆರೆಗಳಲ್ಲಿ ರಸ್ತೆ ತೆರವು ಮಾಡಬೇಕಂತ ಸಂಬಂಧಪಟ್ಟ ಅಧಿಕಾರಿಗಳಿಗೆ ಸೂಚನೆ ಕೊಡ್ತಾರೆ. ಆದರೆ ಇಲ್ಲಿವರೆಗೂ ಯಾವುದೇ ಡೆವಲಪ್ಮೆಂಟ್ ಆಗಿಲ್ಲ. ಮತ್ತು ಪ್ರತಿ ಕ್ವಾರಿಯಲ್ಲೂ ಬೆಂಚಿಂಗ್ ಸಿಸ್ಟಮ್ ಕಡ್ಡಾಯ. ಇದನ್ನೇ ಉಪಲೋಕಾಯುಕ್ತ ನ್ಯಾಯಮೂರ್ತಿಗಳಿಗೆ ಸುಳ್ಳು ಈ ಮಾಹಿತಿನೇ ಕೊಟ್ಟಿಲ್ಲ ಮಾನ್ಯ ಗಣಿ ಮತ್ತು ಭೂವಿಜ್ಞಾನ ಇಲಾಖೆ ಅಧಿಕಾರಿಗಳು. ಮತ್ತು ಆರು ಎಕರೆ ಮಂಜೂರಾದರೆ ಬಂಡೆ ಒಂದು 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 ಎಕರೆ ಇಪ್ಪತ್ತು ಗುಂಟೆ ಬಫರ್ ಝೋನ್ ಬಿಡಲೇಬೇಕು ಕಡ್ಡಾಯ. ಆದರೆ ಯಾವುದೇ ಕೋಲಾರ ಜಿಲ್ಲೆ ಅರವತ್ತೊಂಬತ್ತು ಕ್ವಾರಿಗಳು ಬೆಂಚಿಂಗ್ ಸಿಸ್ಟಮ್ಮೇ ಇಲ್ಲ. ಆದರೆ ಸಂಬಂಧಪಟ್ಟ ಪ್ರಭಾವಿಗಳ ಒತ್ತಡದಿಂದ ಇದು ನಡೀತಾ ಇದೆ. ಇಲ್ಲಿ ಕಾಯ್ದೆ ಕಾನೂನುಗಳು ಈ ಮಾಲೂರಿನ ರಿಪಬ್ಲಿಕ್ ಆಫ್ ಟೇಕಲ್ ಹೋಬ್ಳಿ ಗಣಿ ಮಾಫಿಯಾದಲ್ಲಿ ಯಾವುದೂ ಇಲ್ಲ. ರಾಜಾರೋಷವಾಗಿ ಉಪಲೋಕ
ಕೋಲಾರದಲ್ಲಿ ಐಸಿಎಸ್ಸಿ ಸಿಲೆಬಸ್ನ ಟಾಪ್ ಸ್ಕೂಲ್ ಪಟ್ಟಿಯಲ್ಲಿರುವ ಸರ್ ಎಂ ವಿಶ್ವೇಶ್ವರಯ್ಯ ಇಂಟರ್ನ್ಯಾಷನಲ್ ಸ್ಕೂಲ್ನಲ್ಲಿ ಎರಡ್ ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನ ನರ್ಸರಿಯಿಂದ ಹತ್ತನೇ ತರಗತಿವರೆಗೆ ದಾಖಲಾತಿಗಳು ಪ್ರಾರಂಭವಾಗಿದೆ. ಹೈಟೆಕ್ ಸ್ಕೂಲ್ ಬಿಲ್ಡಿಂಗ್, ನುರಿತ ಶಿಕ್ಷಕರು ಹಾಗೂ ಎಲ್ಲ ವಿದ್ಯಾರ್ಥಿಗಳಿಗೆ ಸ್ವಿಮ್ಮಿಂಗ್ ಪೂಲ್, ಕ್ರಿಕೆಟ್, ಸ್ಕೇಟಿಂಗ್ ಸೇರಿದಂತೆ ಹಲವು ಕ್ರೀಡೆಗಳಿಗೆ ತರಬೇತಿ ನೀಡಲಾಗುತ್ತಿದೆ. ನಿಮ್ಮ ಮಗುವನ್ನ ದಾಖಲು ಮಾಡೋಕೆ ಇಂದೇ ಭೇಟಿ ನೀಡಿ. Sir M Visvesvaraya international school, ಕುಡಾ ಲೇಔಟ್, ಬೆಂಗಳೂರು ಉತ್ತರ ವಿವಿ ಸಮೀಪ, ಟಮಕ ಬಡಾವಣೆ, ಕೋಲಾರ.
ಲೋಕಾಯುಕ್ತ ನ್ಯಾಯಮೂರ್ತಿಗಳು ಸೂಚನೆ ಕೊಟ್ಟರು ಕ್ರಮ ಕೈಗೊಳ್ಳದೆ ಈಗ ಇದು ನಡೀತಾ ಇದೆ. ಮತ್ತು ರಸ್ತೆಗಳು ತೆರವು ಮಾಡಲು ಸೂಚನೆ ಕೊಟ್ಟರು. ಮಾಕಾರಳ್ಳಿ ಕೆರೆ ಮಾನ್ಯ ತಹಸೀಲ್ದಾರರು ಹೋಗಿ ಇಟಾಚಿ ಇಕ್ಕೊಂಡು ಸುಮ್ಮನೆ ಹಳ್ಳ ತೆಗೆದುಬಿಟ್ಟು ಎತ್ತಿರೋ ಥರ ಬಂದು ಬಂದಿದ್ದಾರೆ. ಅದೇ ರೀತಿ ರಸ್ತೆ ಇದೆ. ಮಾನ್ಯ ತ ತಹಸೀಲ್ದಾರ್ ಇನ್ನೆಷ್ಟು ಈ ಮಾಲೀಕರ ಒತ್ತಡಕ್ಕೆ ಮಣಿತಾ ಇದ್ದಾರೆ ಅಂತ. ಮತ್ತು ಇಲ್ಲಿ Congress, B J P, J D S ಅಂತಿಲ್ಲ. ಶ್ರೀಕಂಠಪುರ ಕೆರೆ ಮುಚ್ಚಿದಾಗ ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ಮಾನ್ಯ ಮಾಲೂರು ಶಾಸಕರಾದಂಥ ನಂಜೇಗೌಡರು, ಮಾನ್ಯ ಮುನ್ಶಾಮಿಯವರು ಸಂಸದರಾಗಿದ್ದರು. ಇಬ್ಬರ ಮೌಖಿಕ ಸೂಚನೆ. ಆಗ ಇವರಿಬ್ಬರು ರಾತ್ರಿ ಫೋನ್ ಪ್ರೇಮಿಗಳು, ಈಚೆ ಮಾತ್ರ ಬಂದು ಮಾತಾಡೋದು, ಮತ್ತು ಫೋನಲ್ಲಿ ಮಾತ್ರ ಫುಲ್ಲು ಲವರ್ಸ್ ಇದ್ದಂಗೆ ಇವರಿಬ್ಬರು ಈ ಥರ. ಮತ್ತು ಇಲ್ಲಿ ಮೊನ್ನೆ ಮೊನ್ನೆ ನಂಜೇಗೌಡರು, ಮಾನ್ಯ ಎಸ್ ಎನ್ ನಾರಾಯಣಸ್ವಾಮಣ್ಣವರು ಬಂಗಾರಪೇಟೆ ಶಾಸಕರು ಒಂದು ಆರೋಪ ಮಾಡ್ತಾರೆ, ಬಿ ಜೆ ಪಿಗೆ ಸಪೋರ್ಟ್ ಮಾಡಿ ನಮ್ಮನ್ನು ಸೋಲ್ಸೋಕೆ ಇದು ಮಾಡಿದ್ರು ಅಂತ. ಮಾನ್ಯ ಮಾಲೂರು ನಂಜೇಗೌಡರು ನಾನು ಕಟ್ಟ ಕಾಂಗ್ರೆಸ್ ಕಾರ್ಯಕರ್ತನಾಗಿ ಬೆಳೆದಿರೋದು ಪ್ರೂವ್ ಮಾಡಿದ್ರೆ ರಾಜೀನಾಮೆ ಕೊಟ್ಬಿಡ್ತೀನಿ ಅಂತ ಹೇಳ್ತಾರೆ. ಇವರಿಬ್ಬರು ಮೌಖಿಕ ಸೂಚನೆಗೆ ಕೆರೆನ ಗೋಮಾಳ ಮಾಡ್ತಾರೆ ಇಬ್ಬರು. ಅಲ್ಲಿ ಸರ್ವೆ ನಂಬರ್ಗಳು ಬಂದಿಲ್ಲ ಅಂದರೆ ಕೂಡ ಇವರಿಬ್ಬರು ರಾತ್ರಿ ಪ್ರೇಮಿಗಳು. ಮಾನ್ಯ ಮುನ್ಶಾಮಣ್ಣವ್ರು ಮಾತೆತ್ತಿದ್ರೆ ದೇಶ ಪ್ರೇಮ ಏನು ಎಲ್ಲ ಅಡ್ಜಸ್ಟ್ಮೆಂಟೇ. ಮತ್ತು ಸರ್ವೆ ನಂಬರ್ ನೂರ ಎಂಬತ್ತೈದರಲ್ಲಿ C M R crusher ಅಂತ ಬರ್ತದೆ, ಅದು ಮೂಲತಃ ಇರೋದು ಬಂದು ಕ್ಷೇತ್ರನಲ್ಲಿ ವೆಂಕಟೇಶ್ ಗೌಡ್ರ ಹೆಸರಲ್ಲಿ. ಮತ್ತೆ ಎರಡು ಎಕರೆ ಮಂಜೂರಾಗಿದ್ದರೆ ನಾಲ್ಕೆ ಇನ್ನೂ ಎರಡು ಎಕರೆ ನೋಡ್ರಿ. ಗಣಿ ಮಾಲೀಕರ ಸಂಘದ ಅಧ್ಯಕ್ಷ ಮಾನ್ಯ ಕ್ಷೇತ್ರನಲ್ಲಿ ವೆಂಕಟೇಶ್ ಗೌಡ ಒಂಥರ ಹಸುದು ಡೈಮಂಡ್ ಸಗಣಿ ಬೆಳೆದು ಎತ್ತಿ ಶ್ರೀಮಂತನಾಗಿರೋದು. ತಿಮ್ನಾಯಕನಹಳ್ಳಿ ಅಗ್ರಹಾರದಲ್ಲಿ ಆರು ಎಕರೆ ಮಂಜೂರಾಗಿದ್ರೆ ಮಾಕರಳ್ಳಿ ಗಡಿ ಬಿಟ್ಟು ಒಂದು ಎಕರೆ ಹೊಡೆದವನೆ. ಅಲ್ಲಿ ಬಫರ್ ಝೋನ್ ಇಲ್ಲ, ಬೆಂಚಿಂಗ್ ಸಿಸ್ಟಮ್ ಇಲ್ಲ, ಇವ್ರನ್ನ ಕೇಳೋಕ್ಕೆ ಯಾರೂ ಇಲ್ವೇ ಇಲ್ಲ. ಯಾವ ಅಧಿಕಾರಿಗೆ ದೂರು ಕೊಡಲಿ ಏನೂ ಇಲ್ವೇ ಇಲ್ಲ. ಮತ್ತು ಮಾನ್ಯ ಜಿಲ್ಲಾಧಿಕಾರಿಗಳು ಶಾಸಕರ ಮನೆ ಮುಂದೆ ಇರೋ ಕೆರೆನ ಮುಚ್ತಾ ಇರ್ತಾರೆ. ನಾನೇ ಎಂ ಪಿ ಅವ್ರಿಗೆ ಫೋನ್ ಮಾಡಿ ಹೇಳಿದೆ, ಎಂ ಪಿ ಅವ್ರು ಡಿ ಸಿ ಅವ್ರಿಗೆ ಹೇಳಿದ್ರು. ನಾನೇ ಡಿ ಸಿ ಡಿ ಸಿ ಅವ್ರ ಹತ್ರ ಹದಿನೈದು ನಿಮಿಷ ಇದ್ರ ಬಗ್ಗೆ ಹೇಳಿದೆ. ತಕ್ಷಣ ತಹಸೀಲ್ದಾರ್ನ ಕಳಿಸ್ತೀನಂದರು. ಆದರೆ ಕೆರೆ ಮುಚ್ಚೋವರೆಗೂ ತಹಸೀಲ್ದಾರ್ನೂ ಕಳಿಸಿಲ್ಲ, ಯಾರನ್ನೂ ಕಳಿಸಿಲ್ಲ. ಫೋನ್ ಮಾಡಿದ್ರೆ ಅವರು ಗನ್ಮ್ಯಾನ್ ಕೈಯಲ್ಲಿ ಕೊಡ್ತಾರೆ. ಮತ್ತು ಕೆರೆ ಕ್ರಷರ್ಗಳು ಸಂಪೂರ್ಣವಾಗಿ ಬಂದ್ ಮಾಡಿಬಿಡ್ತಿದ್ದೀನಿ ಅಂತ ಕೆ ಜಿ ಎಫ್ ಅಲ್ಲಿ ಪತ್ರಿಕೆ ಹೇಳಿಕೆಗಳು ಕೊಡ್ತಾರೆ. ಆದರೆ ಒಂದೇ ಒಂದು ಕ್ರಷರ್ ಬಂದಾಗಿಲ್ಲ. ಈ ಥರ ನಡೀತಾ ಇದೆ. ಯಾಕೆ ನಮ್ಮ ಸರ್ಕಾರ ಐತೆ, ನಾನೆಲ್ಲ ನಾವು ಒತ್ತಡಕ್ಕೆ ವರ್ಗಾವಣೆ ಗಿರ್ಗಾವಣೆ ಮಾಡಿಬಿಡೋರು ಅಂದ್ಬಿಟ್ಟು ಜಿಲ್ಲಾಧಿಕಾರಿಗಳೇ ಈ ಗಣಿ ಮಾಲೀಕರ ಒತ್ತಡಕ್ಕೆ ಮಣಿಯುತ್ತಾ ಇದ್ದಾರೆ. ಇವ್ರು ಕ್ರಮ ಕೈಗೊಳ್ಳಿ, ಕೈಗೊಂಡಿಲ್ಲ ಅಂದರೆ ನಮ್ಮ ಜಿಲ್ಲೆಯಿಂದ ವರ್ಗಾವಣೆ ಮಾಡಿಸ್ಕೊಂಡು ಹೋಗ್ಬಿಡ್ಲಿ ಬೇರೆ ಜಿಲ್ಲೆಗೆ ಅಂತ ಈ ಮುಖಾಂತರ ನಾನು ಒತ್ತಾಯಿಸ್ತೀನಿ. ಈ ನಂಜೇಗೌಡರ ಒಂದು ಸಾಮ್ರಾಜ್ಯದಲ್ಲಿ ಕಾನೂನು ಕಾಯ್ದೆಗಳು ಯಾವುದು ವರ್ಕೌಟ್ ವರ್ಕೇ ಆಗ್ತಾ ಇಲ್ಲ. ಇಲ್ಲಿ ಒಂಥರ ರಿಪಬ್ಲಿಕ್ ಇದ್ದಂಗೆ. ತಕ್ಷಣ ಸಂಬಂಧಪಟ್ಟ ಅಧಿಕಾರಿಗಳು, ಸರ್ಕಾರ ಸಂಪೂರ್ಣ ಈ ಅಕ್ರಮವಾಗಿ ನಡೀತಾ ಇರುವಂತಹ ಗಣಿಗಾರಿಕೆಯನ್ನು ನಿಲ್ಲಿಸಬೇಕಂತ ಈ ಮುಖಾಂತರ ಒತ್ತಾಯಿಸ್ತೀನಿ. ಈಗ ಒಂದು ಟಿಪ್ಪರ್ ಗಾಡಿದು ಹೇಳ್ತೀನಿ, ಹದಿನೆಂಟು ಟನ್ ಟನ್ನು ಟೆನ್ ವೀಲರ್ಗೆ ಮೂವತ್ತೈದು ಟನ್ ಮೂವತ್ತಾರು ಟನ್ ಹಾಕ್ತಾರೆ, ಡಬಲ್ಲು. ಇದಕ್ಕೂ ರಾಯಲ್ಟಿ ಇರಲ್ಲ, ಅದಕ್ಕೂ ರಾಯಲ್ಟಿ ಇರಲ್ಲ. ಮತ್ತು ನನಗೆ ಬಂದ ಮಾಹಿತಿ, ಆರ್ ಟಿ ಒಗಳಿಗೆ ತಿಂಗಳು ತಿಂಗಳು ಮಾಮೂಲಿ ಎಲ್ಲ ಟಿಪ್ಪರ್ ಗಾಡಿಗಳವರು ಕೊಡ್ತಾರೆ. ಇವ್ರು ಯಾರ್ದ ಹಿಡಿಯೋದು ಗಣಿ ಮತ್ತು ಭೂವಿಜ್ಞಾನ ಇಲಾಖೆಯವರು ಅಂದರೆ, ಯಾರು ಅಮಾಯಕ ಯಾವುದಾದ್ರೂ ಇ ಎಮ್ I ಗಿ ಎಮ್ I ಕಟ್ಕೊಂಡು ಒಂದು ಇದು ಒಂದು ಲಾರಿ ಇಟ್ಕೊಂಡಿರ್ತಾನೆ, ಅವನ್ನ ಮಾತ್ರ ಹಿಡಿಯೋದು. ಇವರೇ ಗಣಿ ಮಾಲೀಕರೇ ಇಟ್ಕೊಂಡಿರ್ತಾರೆ ಒಂದು ಇಪ್ಪತ್ತು ಗಾಡಿ ಮೂವತ್ತು ಗಾಡಿ, ಅದನ್ನ ಯಾರು ಮುಟ್ಟಂಗೇ ಇಲ್ಲ. ಅವ್ರು ಎಷ್ಟು ಟನ್ನೇ ಜನ ಹಾಕೊಂಡು ಹೋಗ್ಬೋದು. ಎಲ್ಲ ಸಂಪೂರ್ಣ ಆ ಕೋದಂಡರಾಮಯ್ಯ ಇದಾರಲ್ಲ ಹಿರಿಯ ಭೂವಿಜ್ಞಾನಿಗಳು, ಅವ್ರನ್ನ ಸರ್ಕಾರ ತಕ್ಷಣ ಡಿಸ್ಮಿಸ್ ಮಾಡ್ಬೇಕು. ಅವ್ರನ್ನ ಸಂಪೂರ್ಣವಾಗಿ ಈ ಗಣಿ ಮಾಫಿಯಾದಲ್ಲಿ ಸಂಪೂರ್ಣವಾಗಿ ಅವ್ರು ಶಾಮೀಲು. ಜಿಲ್ಲಾಧಿಕಾರಿಗಳು ಕ್ರಮ ಕೈಗೊಳ್ತಾ ಇಲ್ಲ, ಸಂಪೂರ್ಣ ಜಿಲ್ಲಾಡಳಿತವೇ ಇದ್ರಲ್ಲಿ ಶಾಮೀಲು. ಉಪಲೋಕಾಯುಕ್ತ ನ್ಯಾಯಮೂರ್ತಿಗಳು ಸೂಚನೆ ಕೊಟ್ಟರು ಪಾಲನೆ ಇಲ್ಲ ಅಂದ್ರೆ ಇನ್ನು ಯಾರ ಹತ್ರ ಹೋಗ್ಬೇಕು, ಯಾರನ್ನ ಕೇಳಬೇಕು?
ಲೋಕಾಯುಕ್ತ ಸುಮ್ಮನೆ ಬಂದೋಗಿದೆ ಅಷ್ಟೇ.
ಸುಮ್ಮನೆ ಬಂದು ಹೋಗಿದ್ದು ಆ ಥರ ಪರಿಸ್ಥಿತಿ ಇದೆ. ಏನೂ ಇಲ್ಲ, ಹಂಗೆ ಇದೆ.
ಸುಮೋಟೋ ಕೇಸ್ ಏನಾಯ್ತು?
ಸುಮೋಟೋ ಕೇಸ್ ಹದಿನೆಂಟು ಜನದ ಮೇಲೆ ಆಗಿರೋ ಮಾಹಿತಿ ಬಂದಿದೆ, ಪತ್ರಿಕೆಗಳಲ್ಲೆಲ್ಲ ಪ ಪ್ರಕಟಣೆ ಆಗಿದೆ. ಅದೊಂದು ಸ್ವಲ್ಪ ಟೈಮ್ ಹಿಡಿಬೋದು ಅಂತ ನೋಟಿಸ್ಗಳು ಜಾರಿ ಆಗಿತ್ತು, ಟೈಮ್ ಹಿಡಿಬೋದು ಅಂತ. ನಮ್ಮ ಸರ್ಕಾರ ಇರೋದು ಏನು ಕೇಸ್ ಆದರೆ ಏನು ಅಂತ ಒತ್ತಡ ಹಾಕಿ ಯಾವ ಅಧಿಕಾರಿಗಳು ಯಥಾಸ್ಥಿತಿ ನಡೀತಾನೆ ಐತೆ.
ಯಥಾಸ್ಥಿತಿ ಹಂಗೆ ನಡೀತು.
ತಕ್ಷಣ ಜಿಲ್ಲಾಧಿಕಾರಿಗಳು ಕ್ರಮ ವಹಿಸಿ ಅಕ್ರಮವಾಗಿ ನಡೀತಾ ಇರುವಂತಹ ಅರವತ್ತೊಂಬತ್ತು ಕ್ವಾರಿನೂ ತಕ್ಷಣ ಬಂದ್ ಮಾಡಬೇಕು. ಇಲ್ಲಾಂದರೆ ನಮ್ಮ ಜಿಲ್ಲೆಯಿಂದ ವರ್ಗಾವಣೆ ಮಾಡಿಸ್ಕೊಂಡು ಅವರೇ ಹೋಗ್ಬಿಡ್ಲಿ. ಸಿ ಎಮ್ ಆರ್ದು ಅಲ್ಲಿ ಸಿ ಎಮ್ ಆರ್ದು ಹೆಂಗಂದ್ರೆ ಗೂಗಲಲ್ಲಿ ತೆಗೀರಿ, ಸಿ ಎಮ್ ಆರ್ ಕ್ರಷರ್ ಅಂತ ಬರ್ತದೆ. ಅದು ಮುನ್ನ ಲೀಗಲ್ ಟ್ರಾನ್ಸ್ಫರ್ ಇದ್ದರೆ ಕ್ಷೇತ್ರದಲ್ಲಿ ವೆಂಕಟೇಶ್ ಗೌಡ್ರ ಹೆಸರಲ್ಲಿ ಅದು ಬರ್ತಾ ಇರೋದು. ಬಟ್ಟು ಅಲ್ಲೆಲ್ಲ ಬೇನಾಮಿನೇ, ಇಂಡೈರೆಕ್ಟಾಗಿ ಒಂದು ಅಗ್ರಿಮೆಂಟ್ ಹಾಕ್ಕೊಂಡಿರ್ತಾರೆ ಇಷ್ಟಿಷ್ಟು ಪಾಲು ಅಂತ. ಎಲ್ಲ ಬೇನಾಮಿನೇ ನಡೀತಾ ಇರೋದಲ್ಲಿ. ಹ್ಞೂ ಪಾಪ ಇಲ್ಲಿ ಎಲೆಕ್ಷನ್ ಸೋತ್ಬಿಟ್ರು, ಪಾಪ ಅಲ್ಲಿ ಬಂದಿರೋದು ಪರಿಸರನ ನಾಶ ಮಾಡೋಕೆ.